ಬ್ರೋ ಮೂವಿ ಸೂಪರ್ ಅಂದ್ರೆ ಸೂಪರ್ ಆಗೈತೆ. ವಿಜಯ್ ದೇವರಕೊಂಡ ಕ್ಲೈಮ್ಯಾಕ್ಸ್ ಅಲ್ಲಿ ಬಂದ ಆ, ವಿಜಯ್ ದೇವರಕೊಂಡ ಇವ್ರು ಬಂದ್ರು. ಮಹಾಭಾರತ ಸ್ಟೋರಿ ತರ ಐತೆ, ಮಹಾಭಾರತ ತರ ಸ್ಟೋರಿ. Super movie. ಹಳೇ ಕಾಲದಲ್ಲಿ ತರ ತೆಗ್ದವ್ರೆ, ಸೂಪರ್ ತರ ತೆಗ್ದವ್ರೆ. Super movie bro. Bro Mahabharata ತರ ಇಂಟ್ರೆಸ್ಟ್ ಇದೆ ಬ್ರೋ ಮೂವಿ. ಸೂಪರ್ ಆಗಿದೆ ಮೂವಿ. ಕಾನ್ಸೆಪ್ಟ್ ಏನಂದ್ರೆ ತಾಯಿ ತರ ತೋರ್ಸಿದ್ದಾರೆ ಪಿಕ್ಚರ್ ಅಲ್ಲಿ. ಏನಂದ್ರೆ ತಾಯಿ ತರ ತೋರ್ಸಿದ್ದಾರೆ. ಎತ್ತಿನ ತಾಯಿ ನಮ್ಗೆ ಒಂಬತ್ ತಿಂಗಳು ಇರ್ತಾರೆ ಹೊಟ್ಟೆ ಒಳಗಡೆ. ಆದ್ರೆ ಆ ಅಮ್ಮ
ಎಲ್ಲ ಫಿಲಮ್ ಅಲ್ಲೂ ಹೊಸದಾಗೆ ತೋರ್ಸ ಪ್ರಭಾಸ್. ರೊಟೀನ್ ರೊಟೀನ್ ಸ್ಟೋರಿ ತೋರ್ಸೋದೇ ಇಲ್ಲ.
ರೊಟೀನ್ ರೊಟೀನ್ ಸ್ಟೋರಿ.
ಅದು ಡಾರ್ಲಿಂಗ್ ಪ್ರಭಾಸ್ ಪ್ರತಿಯೊಬ್ಬರಿಗೂ ಗೊತ್ತು.
ಪ್ರತಿ ಒಂದು ಲೆವೆಲ್ ಲೆವೆಲ್.
ಬಾಹುಬಲಿ, ಸಲಾರು, ಕಾಂತಾರು ಪ್ರತಿಯೊಂದು ಫಿಲಮ್ ಹೊಸದಾಗೆ ಕೊಡ್ತಾರೆ. ಅದೇ ಹೆಂಗ್ ರೆಬಲ್ ಸ್ಟಾರ್ ಪ್ರಭಾಸ್ ಎಲ್ಲ ಒಂಥರ. ರಾಜುಲಕ್ಕೆ ರಾಜು ಸ್ಟಾರ್ ಸ್ಟಾರ್ ಹೆಂಗ್ ರೆಬಲ್ ಸ್ಟಾರ್ ಪ್ರಭಾಸ್ ಯಾವತ್ತು ಡಾರ್ಲಿಂಗ್. ಎಲ್ಲಿದ್ರು ಮಳೆ ಬರ್ತೈತೆ.
ಅಮ್ಮ ಗುరించి
ಅಲ್ಲಿ ಕೃಷ್ಣ ತೋರ್ಸ ಮಳೆ ಬಂತು, ಇಲ್ಲೂ ಮಳೆ ಬರ್ತೈತೆ. ಅರ್ಥ ಮಾಡ್ಕೊಳ್ಳಿ ಫಿಲಮ್ ಹೆಂಗೈತೆ ಅಂತ.
ಅಲ್ಲಿ
ರಾಜುಲಕ್ಕೆ ರಾಜು
ఉండు బై, ఉండు బై, ఉండు బై, ఉండు.
ಪ್ರಭಾಸ್.